ಸೊ ಇವಾಗ ನಾವೇನ್ ಮಾಡ್ತೀವಿ, ಒಂದು ಸಿಂಪಲ್ ಆಗಿ, ಇವಾಗ ನೂರಾರು ಜನ ನಮ್ ಸುತ್ತಮುತ್ತ ಇನ್ಕ್ಲೂಡಿಂಗ್ ನಾವು ಕೆಲವೊಂದ್ಸರಿ gastric problem ಇಂದ ಸಫರ್ ಆಗ್ತೀವಿ. ಇವಾಗ ನೀವು ಆಸ್ ಎ ಪೇಷಂಟ್ ಯಾವ ಟ್ರೀಟ್ಮೆಂಟ್ ನ ಸೆಲೆಕ್ಟ್ ಮಾಡ್ಕೋತೀರ? ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ, ಇಂಗ್ಲಿಷ್ ಮೆಡಿಸಿನ್ ಇದೆ, ಸುಮಾರು ಮೆಡಿಸಿನ್ಸ್ ಇದಾವೆ. ಸಿಂಪಲ್ gastric for example, ನೀವು ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರ ಅನ್ಕೊಳ್ಳಿ. ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರಾ, ನಿಮ್ಗೆ ಎಲ್ರಿಗೂ ಗೊತ್ತು, ನೀವೇ ಡಾಕ್ಟ್ರು. ಏನ್ ತಗೋತೀರಾ? ಪ್ಯಾನ್ ಡಿ ತಗೋತೀರಾ, ರೆಂಟ್ಯಾಕ್ ತಗೋತೀರಾ, ಸುಮಾರು ಕೆಲವೊಂದು ಮೆಡಿಸಿನ್ಸ್ ತಗೊಂಡು ನೋಡಿ. ಒಂದು ವಾರ, ಒಂದು ತಿಂಗಳು, 3 ತಿಂಗಳು, 6 ತಿಂಗಳು, ಒಂದು ವರ್ಷ, ಯಾರಾದ್ರೂ ವಾಸಿ ಆಗಿದ್ದೀರಾ? ಇಲ್ಲ. ಬಟ್ ಗ್ರೇಟ್ ರಿಲೀಫ್ ಸಿಗುತ್ತೆ ನಿಮಗೆ. ಗ್ರೇಟ್ ರಿಲೀಫ್ ಎಷ್ಟು ಬೇಗ ರಿಲೀಫ್ ಸಿಗುತ್ತಂದ್ರೆ, ಇನ್ನ ಹೇಳ್ತಾರಲ್ಲ, ಇನೋ ಕುಡೀರಿ 6 ಸೆಕೆಂಡ್ ಅಲ್ಲಿ ವರ್ಕ್ ಆಗುತ್ತೆ ಅಂತ. ಯಾಕೆಂದ್ರೆ ಅಲ್ಲಿ excess gastric secretion, gastric juice secretion ನ ಆ ಇನ್ನೊಂದು ಮೆಡಿಸಿನ್ ಕೊಟ್ಬಿಟ್ಟು ಆ ನ್ಯೂಟ್ರಲೈಸ್ ಮಾಡ್ತಾರೆ. ಇವತ್ತು ಎಕ್ಸಸ್ ಸೆಕ್ರೇಷನ್ ಆಯ್ತು, ಇನ್ನೊಂದು ಕೆಮಿಕಲ್, ಈ ಕೆಮಿಕಲ್ ನ್ಯೂಟ್ರಲೈಸ್ ಆಯ್ತು, ನಾಳೆ ಮತ್ತೆ ಸೆಕ್ರೇಷನ್ ಆಗುತ್ತೆ, ಇನ್ನೊಂದು ಕೊಡ್ತೀರಾ, ನಾಡಿದ್ದು ಇನ್ನೊಂದು ಸೆಕ್ರೇಷನ್ ಆಗುತ್ತೆ, ಇನ್ನೊಂದು ಕೊಡ್ತೀರಾ. ಸೊ ನೀವು ಗ್ಯಾಸ್ಟ್ರಿಕ್ಕಿಗೆ ಅಂತೇಳಿ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ನ ಚೂಸ್ ಮಾಡ್ಕೋಬಾರ್ದು gastric. ಯಾಕೆ ಹೇಳಿ? That is not the right method. Ayurvedic choose ಮಾಡ್ಕೋಬಹುದು. ಸೊ ಆಯುರ್ವೇದದಲ್ಲಿ ಏನ್ ಮಾಡ್ತಾರೆ? ಕಷಾಯಗಳಿದೆ. ಫಾರ್ ಎಕ್ಸಾಂಪಲ್ ಮಾದಿಫಲ ರಸಾಯನ ಆಗಿರ್ಬೋದು, ಇಲ್ಲ ಅವಿಪತಿಕರ ಚೂರ್ಣ ಆಗಿರ್ಬೋದು, ಇಲ್ಲ ಅಭಯಾರಿಷ್ಟ ಆಗಿರ್ಬೋದು, ದ್ರಾಕ್ಷಾರಿಷ್ಟ ಆಗಿರ್ಬೋದು. ಸುಮಾರು ಮೆಡಿಸಿನ್ಸ್ ಅನ್ನ ನಾವು ನೋಡ್ತೀವಿ. ಅದನ್ನು ಸುಮಾರು ರಿಲೀಫ್ ಕೊಡುತ್ತೆ. ಕೆಲವೊಂದ್ಸತಿ ವಾಸಿ ಆಗ್ತೀರಾ, ಕೆಲವೊಂದ್ಸತಿ ಮತ್ತೆ ಹಂಗೆ ಹೋಗೋದು. ಗ್ಯಾಸ್ಟ್ರಿಕಾ, Acidity ನಾ, ಸರಿ ಮಂತ್ ಎಂಡ್ ಯಾವ್ದಿರಲ್ಲ ಬಾ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ. 2 ಇಲ್ಲ 3 ವಾರ, ಮ್ಯಾಕ್ಸಿಮಮ್ 4 ವಾರ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಅದ್ ಹೇಗೆ ಅಂತಂದ್ರೆ, ಇಲ್ಲಿ ಟ್ರೀಟ್ಮೆಂಟ್ ಕೊಡೋದು ಸ್ಟ್ರಕ್ಚರಲ್ ಲೆವೆಲ್ ಇಲ್ಲ ಕೆಮಿಕಲ್ ಲೆವೆಲ್ ಅಲ್ಲ, ಎನರ್ಜಿ ಲೆವೆಲ್. gastric ಆಗ್ತಿರೋದು ಯಾಕೆ ಅಂತಂದ್ರೆ ಸ್ಟಮಕ್ ಹೀಟ್ ಜಾಸ್ತಿ ಇದೆ. ನೋಡಿ, ಪೇಷಂಟ್ ಹೇಳ್ತಾರೆ ಯಾವಾಗ gastric ಆಗತ್ತಪ್ಪ? ಟೀ ಕುಡಿದ್ರೆ gastric ಆಗುತ್ತೆ, ಖಾರ ತಿಂದ್ರೆ gastric ಆಗುತ್ತೆ.
ಅಲ್ವಾ? ಅಂದ್ರೆ ಮಸಾಲೆ ತಿಂದ್ರೆ gastric ಆಗ್ತಿದೆ. ಇವೆಲ್ಲ ಹೀಟ್ ಕ್ರಿಯೇಟ್ ಮಾಡಂತ ವಸ್ತು. ನಿನ್ ಸ್ಟಮಕ್ ಅಲ್ಲಿ ಆಲ್ರೆಡಿ ಹೀಟ್ ಇದೆ, ನೀ ಇನ್ನೊಂದ್ ಸ್ವಲ್ಪ ಹೀಟ್ ಆಡ್ ಮಾಡಿದಾಗ ಆ ಸ್ಟಮಕ್ ಹೀಟ್ ಜಾಸ್ತಿ ಆಗಿ ನಿಮ್ಗೆ ಆ gastric create ಆಗುತ್ತೆ. ಎಲ್ಲ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಸ್ಟೂಡೆಂಟ್ಸ್ ಗೊತ್ತು. ಸೊ ನೀವೇನು ಮಾಡೋದು ಬೇಡ. ಇಲ್ಲಿ ನೋಡಿ, ಎಡಗಡೆ ನೀವು ತೋರು ಬೆರಳನ್ನ ತಗೊಂಡ್ಬಿಟ್ಟು ಎರಡನೇ ಲೈನ್ ಬರುತ್ತಲ್ವಾ, ಇಲ್ಲಿ ಒಂದು ಜಸ್ಟ್ ಬ್ಲ್ಯಾಕ್ ಇಲ್ಲ ಡಾರ್ಕ್ ಬ್ಲೂ ಡಾಟ್ ಹಾಕಿ, ಬ್ಲ್ಯಾಕ್ ಇಲ್ಲ ಡಾರ್ಕ್ ಬ್ಲೂ ಡಾಟ್ ಹಾಕಿ. ಎಷ್ಟ್ ದಿವಸ? ಒಂದ್ ವಾರನ 2 ವಾರನ ಹಾಕಿ, ಮೂರನೇ ವಾರಕ್ಕೆ ನಿಮಗೆ gastric ಇರಲ್ಲ. Very specific. ಈ ಟ್ರೀಟ್ಮೆಂಟ್ ನ ಸುಮಾರು ಜನ ಯಾಕೆ ಕಲಿತಾರೆ ಅಂತಂದ್ರೆ very specific to the disease. ಏನೋ ಈ ಮಾತ್ರೆ ತಗೊಂಡ್ ಟ್ರೈ ಮಾಡಿ, ಈ ಪಾಯಿಂಟ್ ಹಾಕೊಂಡು ಟ್ರೈ ಮಾಡಿ, ಆ ತರ ಇರಲ್ಲ. ಇಲ್ಲೊಂದು ಡಾರ್ಕ್ ಬ್ಲೂ ಕಲರ್ ಡಾಟ್ ಹಾಕೊಳ್ಳಿ, ನಿಮ್ಗೆ ಕ್ಲಿಯರ್ ಆಗುತ್ತೆ. ಇದ್ರ ಎಫೆಕ್ಟ್ ಏನೋ ವಿತಿನ್ 3 ಡೇಸ್ ಅಲ್ಲಿ ನೋಡ್ತೀರಾ ನೀವು. ವಿತಿನ್ 3 ಡೇಸ್ ದಿನಕ್ಕೊಂದು ಅರ್ಧ ಗಂಟೆ ಹಾಕೊಂಡ್ರೆ ಸಾಕು, it works half an hour. ಇಲ್ಲ ಇಲ್ಲೊಂದು ಮೆಂತೆಕಾಳು ಹಾಕ್ಬೋದು. ಬಟ್ ಈ ತರ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ನಾವು ಟ್ರೈನ್ ಮಾಡಿರ್ತೀವಿ ಸ್ಟೂಡೆಂಟ್ಸ್ನ. ಯಾಕೆ ಏನಂತ ಟ್ರೈನ್ ಮಾಡ್ತೀವಿ ಅಂದ್ರೆ, ಪೇಷಂಟಿಗೆ ಗೊತ್ತಿರಲ್ಲ. ಏನ್ ಗೊತ್ತಿರಲ್ಲ? ಕಾಯಿಲೆ ಏನಂತ ಅವನಿಗೆ ಗೊತ್ತಿರಲ್ಲ. ನೀವು ಅದನ್ನ ಕಂಡುಹಿಡಿಬೇಕು. ಸುಮಾರು ಜನ ನನ್ನ ಕ್ಲಿನಿಕ್ಗೆ ಬಂದು ಸರ್ gastric ಆಗೈತೆ ಸರ್ ಅಂತಾರೆ. ಅವ್ರು ನೀಟಾಗಿ ಮಾತಾಡ್ಸ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ gastric ಆಗಿಲ್ಲ, Acidity ಆಗಿದೆ. ಸ್ಟಮಕ್ ಹೀಟ್ ಜಾಸ್ತಿ ಆದ್ರೆ ಆಗೋದು ಗ್ಯಾಸ್ಟ್ರೈಟಿಸ್. ಸ್ಟಮಕ್ ಹೀಟ್ ಜಾಸ್ತಿ ಆದಾಗ ಅವ್ರಿಗೆ ಹಸು ತುಂಬಾ ಜಾಸ್ತಿ ಇರುತ್ತೆ. ಆನ್ ಟೈಮ್ ಉಂಡಿಲ್ಲ ಅಂದ್ರೆ ಹೊಟ್ಟೆ ಕಾವು ಕಾವು ಅಂತ ಇರ್ತತೆ, ತಿನ್ಲೇಬೇಕು. ಮೋಷನ್ ಸರಿಗೆ ಆಗಲ್ಲ. ಹೀಟ್ ಪದಾರ್ಥ ತಿಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಅದು gastric. ಎಲ್ರಿಗೂ gastric ಇರಲ್ಲ, ಸುಮಾರು ಜನಕ್ಕೆ Acidity ಇರ್ತತೆ. Acidity ಏನ್ ಗೊತ್ತಾ? ಸ್ಟಮಕ್ ಕೋಲ್ಡ್ ಆಗ್ಬಿಟ್ಟಿರ್ತತೆ, ಅದಕ್ಕೆ ಜೀರ್ಣಶಕ್ತಿನ ಇರಲ್ಲ. ಸ್ಟಮಕ್ ಕೆಲ್ಸ ಏನು? ತಿಂದಿರೋದ್ ಜೀರ್ಣ ಮಾಡ್ಬೇಕು, ಪ್ಲಸ್ ಊಟನ ಒಂದ್ 2 ಗಂಟೆ ಹಿಡಿದಿಟ್ಕೊಂಡಿರ್ಬೇಕು. ಇವೆರಡು ಕೆಲಸ ಸ್ಟಮಕ್ ಮಾಡಕ್ಕಾಗಲ್ಲ. ಊಟನ ಹಿಡಿದಿಟ್ಕೊಳಕ್ ಆಗಲ್ಲ, ಅದಕ್ಕೆ ಅದ್ ಮೇಲಕ್ಕೆ ಬರ್ತತೆ, ಆಸಿಡ್ ರಿಫ್ಲೆಕ್ಸ್, ಉಳಿತೇಗು. ಅದು ಸ್ಟಮಕ್ ಕೋಲ್ಡ್ ಇಂದ ಆಗೋದು.
ಅವ್ರು ಹೇಳ್ತಾರೆ ಯಾವಾಗ ಆಗುತ್ತೆ ಅಂತಂದ್ರೆ ಜಾಸ್ತಿ ಊಟ ಮಾಡಿದಾಗ ಆಗತ್ತೆ, ನಾನ್ ವೆಜ್ ತಿಂದಾಗ ಆಗತ್ತೆ, ಎಣ್ಣೆಲ್ ಕರ್ದಿದ್ ತಿಂದಾಗ ಆಗತ್ತೆ, ಜೀರ್ಣ ಮಾಡಕ ಕಷ್ಟ ಆಗೋ ಫುಡ್ ತಿಂದಾಗ ಅವ್ರಿಗೆ Acidity ಆಗುತ್ತೆ. ಕೆಲವರಿಗೆ ಸ್ಟಮಕ್ ತುಂಬಾ ವೀಕ್ ಇರುತ್ತೆ. ಎಷ್ಟು ವೀಕ್ ಇರುತ್ತೆ ಅಂದ್ರೆ ಏನೂ ತಿನ್ಬೇಡ, ವಾಮಿಟ್ ಬರ್ತಾ ಇರ್ತೈತೆ, ಉಳಿತಿಯಾಗಿ ಬರ್ತಾ ಇರುತ್ತೆ. ಅಂದ್ರೆ ಸ್ಟಮಕ್ ಇನ್ನೂ ವೀಕ್ ಆಗಿದೆ ಅವ್ರಿಗೆ. ಇನ್ನೂ ಸಿಂಪಲ್ ಆಗಿ ಅನಲೈಸ್ ಮಾಡೋದಂದ್ರೆ, ಊಟಕ್ಕಿಂತ ಮುಂಚೆ ಏನಾದ್ರು ಜಾಸ್ತಿ ಸಿಂಪ್ಟಮ್ಸ್ ಬರ್ತೈತೆ ಅಂದ್ರೆ ಅದು gastric. ಊಟ ಆದ್ಮೇಲೆ ಸಿಂಪ್ಟಮ್ಸ್ ಜಾಸ್ತಿ ಬರ್ತಿದಾವೆ, ತೊಂದರೆ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದು Acidity. ಸೊ ನಿಮ್ಗೆ Acidity ಇತ್ತು ಅನ್ಕೊಳ್ಳಿ, ಜಸ್ಟ್ ಒಂದ್ ರೆಡ್ ಕಲರ್ ತಗೊಳ್ಳಿ, ಎಡಗೈ ಮಧ್ಯದ ಬೆರಳು, ಈ ಗೆರೆ ಈ ತುದಿ ಮಧ್ಯದಲ್ಲಿ ಒಂದು ರೆಡ್ ಡಾಟ್ ಹಾಕಿ, ಕಾಣಿಸ್ತಿದೆ ಅಲ್ವಾ? ಇಷ್ಟೇ. ದಿನಕ್ಕೊಂದು ಅರ್ಧ ಗಂಟೆ, ಒಂದು ವಾರನ ಎರಡು ವಾರನ ಹಾಕಿ. ಇಷ್ಟು ಮಾಡೋದ್ರಿಂದ ನಿಮ್ಮ ಸ್ಟಮಕ್ ಎನರ್ಜಿ ಇನ್ಕ್ರೀಸ್ ಆಗ್ಬಿಟ್ಟು, ಫೈರ್ ಇನ್ಕ್ರೀಸ್ ಆಗ್ಬಿಟ್ಟು ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗುತ್ತೆ, ಆಸಿಡ್ ರಿಫ್ಲೆಕ್ಸ್ ಆಗಲ್ಲ. ಬರೀ ಟ್ರೀಟ್ಮೆಂಟ್ ಕೊಟ್ರೆ ಸಾಲಲ್ಲ, ಅವ್ರಿಗೆ ಹೇಳ್ಬೇಕು, ನಿನಗೆ ಆಗಿರೋದು Acidity ಅಪ್ಪ, ಜೀರ್ಣಶಕ್ತಿ ಇಲ್ಲ ನಿನಗೆ, ಅಟ್ಲೀಸ್ಟ್ ಒಂದ್ 3-4 ವಾರ ನಾನ್ ವೆಜ್ ತಿನ್ಬೇಡ, ಡೇರಿ ಪ್ರಾಡಕ್ಟ್ಸ್ ತಿನ್ಬೇಡ, ಎಣ್ಣೆಲ್ ಕರ್ದಿದ್ ತಿನ್ಬೇಡ, ಗಂಗಾಳ ಗಂಗಾಳ ತಿನ್ಬೇಡ, ಹಿತವಾಗಿ ಮಿತವಾಗಿ ಬಿಸಿಯಾಗಿ ತಿನ್ನು. 3-4 ವಾರದಾಗ ಸ್ಟಮಕ್ ಸ್ಟ್ರಾಂಗ್ ಆಯ್ತಾ, ಮತ್ತೆ ಏನಾದ್ರೂ ತಿನ್ನು.